ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಪನ್ನೀರ್ ಪಿಜ್ಜಾ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ. ಅಮ್ಮಮ್ಮ ಇವತ್ತು ಪಿಜ್ಜಾ ಮಾಡಿ ಅಂತ ಹೇಳಿದ್ರು. ನಾವು ಹೊರಗಡೆ ತರಿಸಿ ತಿನ್ನೋದಕ್ಕನ್ನ ಅವ್ರು ಏನು ಹಾಕಿರ್ತಾರೋ ಏನು ಹಾಕಲ್ಲ ಗೊತ್ತಿರಲ್ಲ, ಚೆನ್ನಾಗಿರಲ್ಲ ಅಷ್ಟು ಕ್ಲೀನಾಗೆ. ನೋಡಿ, ಎರಡು ಬಂದಿದೆ. ಅದರ ರೇಟ್ ನೋಡಿ ಎಷ್ಟು ಚೀಪಾಗಿದೆ ನೋಡಿ, ಮೂವತ್ತೈದು ರೂಪಾಯಿ ಇದೆ, ಎರಡು ಬರ್ತೈತೆ. ತಗೊಂಡು ಬಂದಿದ್ದೀನಿ. ಇದು ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಸೋಯಾಬೀನ್ ಕಟ್ ಮಾಡಿ ಅದನ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾರ್ನ್ ತೊಗೊಂಡಿದ್ದೀನಿ, ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಬೇ ಇದ್ದರೆ ಬಟ್ರ್ ಬಳಸಿಲ್ಲ ಅಂದರೆ ಬೇಡ. ಚೀಸ್ ತೊಗೊಂಡಿದ್ದೀನಿ, ಪನ್ನೀರ್ ತೊಗೊಂಡಿದ್ದೀನಿ, ಅದ್ರ ಮೇಲೆ ಹಚ್ಚಲಿಕ್ಕೆ ಸಾಸ್ ತೊಗೊಂಡಿದ್ದೀನಿ, ಪೆರಿ ಪೆರಿ ಮಸಾಲ ತೊಗೊಂಡಿದ್ದೀನಿ, ಇದು ರೆಡ್ ಚಿಲ್ಲಿ ಪೇಸ್ಟ್ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ. ಮತ್ತು ಇದು ಅಷ್ಟೇ ಪಿಜ್ಜಾಗೆ ಹಾಕೋ ಮಸಾಲೆನೇ. ಗ್ಯಾಸ್ ಹಚ್ಚಿ ಒಂದು ನಾನ್ಸ್ಟಿಕ್ ತವಾ ಇಟ್ಕೊಂಡಿದ್ದೀನಿ, ಇದು ಕಡಾಯಿ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಉಪ್ಪಿತ್ತು ಈ ಥರ ಮಾಡ್ಕೊಳಕ್ಕೆ ಅಂತಲೇ ನೋಡಿ ಹಾಕ್ತೀನಿ. ಇದರೊಳಗಡೆ ಸಮ ಮಾಡ್ಕೊಳೋಣ. ಅದನ್ನ ಸ್ವಲ್ಪ ಬಿಸಿ ಆಗಲಿಕ್ಕೆ ಕಡಿಮೆ ಉರುಳಿಗೆ ಒಂದು ಐದು ನಿಮಿಷ ಇದು ಮಾಡ ಬೇಯಿಸೋಣ. ಈಗ ಒಂದು ತಟ್ಟೆ ಮೇಲೆ ಈ ರೊಟ್ಟಿ ಇಟ್ಕೊಂಡಿದ್ದೀವಿ. ಟೊಮೊಟೊ ಚಿಲ್ಲಿ ಸಾಸ್ ಅಂತ ಅದು ಹಾಕ್ಕೊಳ್ಳೋಣ ಒಂದು ಸ್ಪೂನಷ್ಟು. ಈ ಚಿಲ್ಲಿ ಸಾಸ್ ಒಂಚೂರು ಹಾಕ್ಕೊಳ್ಳೋಣ. ಎಲ್ಲನೂ ಹೀಗೆ ಅಪ್ಲೋಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಆ ಕಡೆ ಈ ಕಡೆ ಎಲ್ಲ ಹಚ್ಕೊಳ್ಳೋಣ. ಟೊಮೊಟೊ ಚಿಲ್ಲಿ ಸಾಸು ಮತ್ತು ಈ ಸಾಸ್ ಎರಡು ಹಚ್ಕೊಂಡಿದ್ದೀನಿ. ಫೋರ್ಕ್ ತೊಗೊಂಡು ಇನ್ನೂ ಸ್ವಲ್ಪ ನಾವು ತೂತು ಮಾಡ್ಕೊಳ್ಳೋಣ. ಹೀಗೆ ಮಸಾಲೆ ಚೆನ್ನಾಗಿ ಒಳಗಡೆ ಹೋಗ್ತೈತೆ ಮತ್ತು ಚೆನ್ನಾಗಿ ಬೇಯ್ತೈತೆ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ ಸ್ವಲ್ಪ. ಈಗ ಸ್ವಲ್ಪ ಸಿಮ್ಲಾ ಮಿರ್ಚಿ ಹಾಕ್ಕೊಂಬಿಡೋಣ, ದೊಡ್ಡ ಮೆಣಸಿನ್ಕಾಯಿ. ಈಗ ಟೊಮೊಟೊನ ಹಾಕ್ಕೊಳ್ಳೋಣ. ಈಗ ಮೇಲೆ ಸ್ವಲ್ಪ ಜೋಳ, ಬೇಯಿಸಿರೋ ಜೋಳ ಹಾಕ್ಕೊತೀನಿ. ಸೋಯಾಬೀನ್ ಅಲ್ಲಲ್ಲಿ ಒಂದೊಂದು ಇಟ್ಕೊಂಬಿಡೋಣ. ಹೀಗೆ ನೋಡಿ ಇಟ್ಕೊಂಡಿದ್ದೀನಿ. ಪನ್ನೀರು ಅಷ್ಟೇ ಕಟ್ ಮಾಡ್ಕೊಂಡಿದ್ದೆ ಸಣ್ಣ ಸಣ್ಣದಾಗೆ, ಅದು ಎಲ್ಲ ಕಡೆ ಒಂದೊಂದು ಹಾಕ್ಕೊಂಬಿಡೋಣ. ಮನೆಗೆ ತಂದು ನಾವು ಏನು ಬೇಕೋ ಹಾಕ್ಕೊಂಡು ಮಾಡಿಕೊಂಡು ಹೆಲ್ತಿ ಫುಡ್ ಮಾಡ್ಕೊಂಡು ತಿನ್ಬೋದಲ್ವ. ಈಗ ಅದ್ರ ಮೇಲೆ ಸ್ವಲ್ಪ ಉಪ್ಪು ಉದುರ್ಸೋಣ ಲೈಟಾಗೆ. ಪೆರಿ ಪೆರಿ ಮಸಾಲ ಹಾಕ್ಕೊಳ್ಳೋಣ ಒಂದು ಅರ್ಧ ಸ್ಪೂನಷ್ಟು. ಚಿಲ್ಲಿ ಪ್ಲೇಸು ಅಷ್ಟೇ ಸ್ವಲ್ಪ ಖಾರಕ್ಕೆ ಲೈಟಾಗಿ ಉದುರಿಸ್ಕೊಳ್ಳೋಣ. ಕೈಯೊಳಗೆ ಲೈಟಾಗಿ ಹಿಂಗೆ ಹೊತ್ಕೊಳ್ಳೋಣ. ತುರಿದಿಟ್ಟ ಚೀಸು ಈಗ ಮೇಲೆ ಉದುರಿಸ್ಕೊಳ್ಳೋಣ. ನನ್ನ ಮೊಮ್ಮಗ ಊರಿಂದ ಬಂದಿದ್ದಾನೆ, ಅವನಿಗೆ ನಾನು ಮಾಡಿಕೊಡ್ತೀನಿ. ಇದೆಲ್ಲ ಇಷ್ಟ, ಅಮ್ಮ ಮನೆಗೆ ಮಾಡಮ್ಮಮ್ಮ, ಹೊರಗಡೆದು ಏನೂ ಚೆನ್ನಾಗಿಲ್ಲ ಅಂತಾನೆ. ಹಾಗಾಗಿ ನಾವು ಮನೆಗೆ ಮಾಡಿಕೊಡ್ತಾಯಿದ್ವಿ. ಸಾಕು ಇಷ್ಟ ಹಾಕ್ಕೊಂಡ್ರೆ. ತಿರ್ಗಾ ಒಂದು ಸತಿ ಕೈಯೊಳಗೆ ಹೀಗೆ ಹೊತ್ಕೊಂಡ್ರಿ ಸಾಕು. ನೋಡಿ, ಉಪ್ಪು ಬಿಸಿಯಾಗಿದೆ.
ಇದಕ್ಕೆ ಒಂದು ಸ್ಟ್ಯಾಂಡ್ ಹಾಕ್ಕೊಂಬಿಡೋಣ. ಸ್ಟ್ಯಾಂಡ್ ಇಟ್ಟಿದ್ದಲ್ಲ, ಒಂದು ತಟ್ಟೆ ಒಳಗೆ ಹಾಕ್ಕೊಂಡು ಹಿಂಗೆ ಕ್ಲೋಸ್ ಮಾಡೋಣ. ಇದನ್ನ ಹತ್ತು ನಿಮಿಷ ಕಡಿಮೆ ಉರಿಯೊಳಗೆ ಬೇಯಿಸೋಣ. ನೋಡಿ ಆಗಿದೆ, ತೆಗಿಯೋಣ ತೆಗಿಯೋಣ. ತಿರ್ಗಾ ಅದೇ ಥರ ಇನ್ನೊಂದು ಬೇಯಿಸ್ಕೊತೀನಿ. ನೋಡಿದ್ರಲ್ಲ ಮಲೆ ಮನೆಯೊಳಗಡೆ ಪನ್ನೀರ್ ಪನ್ನೀರ್ ಪಿಜ್ಜಾ ಯಾವ ರೀತಿ ಮಾಡೋದಂತ ಹೇಳಿ. ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕಡೆ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.